ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಅರವತ್ತ ನಾಲ್ಕನೆಯ ಪದ್ಯ. ಆ ಪದ್ಯ ಹೀಗಿದೆ. ನಡೆ ಕಡೆಗಣ್ ಮನಂ ಬಯಸೆ ತಡ್ತ ಮರ್ದಪ್ಪಲೆ ತೋಳ್ಗಳ ಸೆಯೊಳ್ ತೊಡರ್ದಿರೆ ಪೊಣ್ಮೆ ಘರ್ಮಜಲಂ ಉಣ್ಮೆ ಭಯಂ ಕಿಡೆನಾನ್ ವಿಕಾರದೊಳ್ ತೊಡರ್ದಿರೆ ಕೈತವು ಕೈತ ಉಮ್ಮಳಿಪ ಕನ್ ಕನ್ನೆಗೆ ಸುಂದರ ಮಾಲೆ ಮಾಲೆಯಂ ತಡೆಯದೆ ನೀಡೆ ಮಾಡದೆ ಗುಣಾರ್ಣವನಂ ಸತಿ ಮಾಲೆ ಸೂಡಿದ. ಇದನ್ನು ಬಿಡಿಸಿ ಹೀಗೆ ಓದಬೇಕು. ನಡೆ ಕಡೆಗಣ್ ಮನಂ ಬಯಸೆ ತಳ್ತು ಅಮರ್ದು ಅಪ್ಪಲೆ ತೋಳ್ಗಳ್ ಆಸೆಯೊಳ್ ತೊಡರ್ದು ಇರೆ ಪೊಣ್ಮೆ ಘರ್ಮಜಲಂ ಉಣ್ಮೆ ಭಯಂ ಕಿಡೆ ನಾಣ್ ವಿಕಾರದೊಳ್ ತೊಡರ್ದಿರೆ ಕೈತ ಉಮ್ಮಳಿಪ ಕನ್ಯೆಗೆ ಸುಂದರ ಮಾಲೆ ಮಾಲೆಯಂ ತಡೆಯದೆ ನೀಡೆ ಮಾಡದೆ ಗುಣಾರ್ಣವಂ ಗುಣಾರ್ಣವನಂ ಸತಿ ಮಾಲೆ ಸೂಡಿದಳು. ಈಗಾಗಲೇ ಹೇಳಿದ ಹಾಗೆ ಸ್ವಯಂವರ ಮಂಟಪಕ್ಕೆ ದ್ರೌಪದಿಯನ್ನು ಕರೆತಂದ ಮೇಲೆ ಅಲ್ಲಿ ನೆರೆದಿರುವ ಯಾವ ರಾಜರೂ ಕೂಡ ಆ ಬಿಲ್ಲನ್ನು ಎತ್ತಲಾರದಂತಹ ಪರಿಸ್ಥಿತಿಯಲ್ಲಿ ಆಗ ವಿಪ್ರರ ಸಭೆಯಿಂದ ಅರ್ಜುನ ವಿಪ್ರವೇಶದಲ್ಲಿ ಬಂದು ಆ ಮತ್ಸ್ಯಯಂತ್ರವನ್ನು ಭೇದನ ಮಾಡ್ತಾನೆ. ಆಗ ದ್ರೌಪದಿಯ ಹಾವಭಾವಗಳಲ್ಲಿ ಯಾವ ರೀತಿಯ ವ್ಯತ್ಯಾಸಗಳು ಕಂಡು ಬಂದವು, ಅವಳು ಹೇಗೆ ವರ್ತಿಸಿದಳು ಎನ್ನುವುದನ್ನು ಈ ಪದ್ಯ ಸೂಚಿಸ್ತದೆ. ನಡೆ ಕಡೆಗಣ್ ಮನಂ ಬಯಸಿ, ಅವಳು ಕಡೆಗಣ್ಣಿನಿಂದ ಅರ್ಜುನನ ಕಡೆಗೆ ನೋಡಿದಳು. ನಡೆ ಕಡೆಗಣ್ಣು, ಕಿರುಗಣ್ಣಿನಿಂದ ಅಥವಾ ಕಡೆಗಣ್ಣಿನಿಂದ ಓರೆಯಾಗಿ ಅರ್ಜುನನನ್ನು ನೋಡಿದಳು. ಮನಂ ಬಯಸೆ, ಮನಸ್ಸಿನಲ್ಲಿ ಇಷ್ಟ ಉಂಟಾಯಿತು. ತಳ್ತು ಅಮರ್ದು ಅಪ್ಪಲೆ ತೋಳುಗಳು ಆಸೆಯೊಳು ತೊಡರ್ದಿರೆ, ಅಂದರೆ ಸೇರಿಸಿಕೊಂಡು ಗಾಢವಾಗಿ ಅಪ್ಪರು, ಅಂದರೆ ತೋಳುಗಳೆರಡನ್ನೂ ಸೇರಿಸಿಕೊಂಡು ಗಾಢವಾಗಿ ಅಪ್ಪರು ತೋಳುಗಳು ತೊಡರ್ದಿರೆ ಸಿಲುಕಿಕೊಂಡಿರಲು, ಆಸಕ್ತವಾಗಿರಲು ಒಣ್ಮೆ ಘರ್ಮಜಲಂ, ಘರ್ಮಜಲ ಅಂತಂದರೆ ಬೆವರು, ಬೆವರು ಹೊರಹೊಮ್ಮುತ್ತಿರಲು ಅಂದರೆ ನಾಚಿಕೆಯಿಂದ, ಉಣ್ಮೆ ಭಯಂ, ಭಯವು ಉಂಟಾಗುತ್ತಿರಲು, ಕಿಡೆ ನಾಣ್, ಕಿಡೆ ಕೆಡು ಅಂದರೆ ನಾಚಿಕೆ ಹೊರಟು ಹೋಗುತ್ತಿರಲು, ವಿಕಾರಗಳು ತೊಡರ್ದಿರೆ ಅವಳು ವಿಕಾರವಾಗಿ ಸಿಲುಕಿಕೊಂಡಿರಲು ಅಥವಾ ಹಾವಭಾವಗಳನ್ನು ಉಂಟು ಮಾಡುತ್ತಿರಲು ಕೈತ ಉಮ್ಮಳಿಪ ಕನ್ಯೆಗೆ ಈ ರೀತಿಯ ಮಾಟ, ಕೈತ ಅಂದರೆ ಮಾಟ, ಅಂದರೆ ಒಂದು ರೀತಿಯಲ್ಲಿ ನಾವು ಈಗ ಅದನ್నంದರೆ ಈಗಿನ ಕಾಲದಲ್ಲಿ ಹೇಳುದಿದ್ರೆ ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಕೈತ ಅಂದರೆ ಬಾಡಿ ಲ್ಯಾಂಗ್ವೇಜ್. ಅದು ಉಮ್ಮಳಿಪ ಹೆಚ್ಚಾಗಲು ಉಮ್ಮಳಿಪ ಆ ರೀತಿಯ ಅಂದರೆ ಕಡೆಗಣ್ಣಿನಿಂದ ನೋಡುತ್ತಿರುವ, ಮನಸ್ಸಿನಲ್ಲಿ ಆಸೆ ಉಂಟಾಗುತ್ತಿರುವ, ತೋಳುಗಳು ಇನ್ನೇನು ಗಾಢವಾಗಿ ಅಪ್ಪಬೇಕು ಅರ್ಜುನನು ಅಂತ ಆಸೆಯಿಂದ ಮುಂಚಾಚುತ್ತಿರುವ, ಬೆವರು ಹೊರಹೊಮ್ಮುತ್ತಿರುವ, ಭಯ ಉಂಟಾಗುತ್ತಿರುವ, ಆಮೇಲೆ ನಾಚಿಕೆ ಇಲ್ಲದಿರುವ ಈ ರೀತಿಯ ವಿಕಾರಗಳಲ್ಲಿ ಸಿಲುಕಿರುವಂತಹ ಆ ಆ ದೇಹ ಚರ್ಯೆಯನ್ನು ತೋರಿಸುತ್ತಿರುವ, ಯಾವುದನ್ನು ನಾವು ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತೀವಲ್ಲ, ಆ ದೇಹಚರ್ಯೆಯನ್ನು ತೋರುತ್ತಿರುವ ಕನ್ಯೆಗೆ ಅಂದರೆ ದ್ರೌಪದಿಗೆ ಸುಂದರ ಮಾಲೆ ಮಾಲೆಯನ್ನು ತಡೆಯದೆ ನೀಡೆ. ಸುಂದರ ಮಾಲೆ ಎನ್ನುವಂತಹ ದಾಸಿ ಹೂವಿನ ಮಾಲೆಯನ್ನು ಕೈಗೆ ಕೊಡಲು ನೀಡೆ ಮಾಣದೆ ತಡೆಯದೆ ಗುಣಾರ್ಣವನಂ ಸತಿ ಮಾಲೆ ಸೂಡಿದಳು. ದ್ರೌಪದಿಯು ತಡ ಮಾಡದೆ ಅರ್ಜುನನಿಗೆ ಮಾಲೆಯನ್ನು ಹಾಕಿದಳು, ಕೊರಳಿಗೆ ಮಾಲೆ ಹಾಕಿದಳು. ಅಂದರೆ ಅಲ್ಲಿವರೆಗೆ ದ್ರೌಪದಿಯ ಹಾವಭಾವವನ್ನು Pampa ವರ್ಣಿಸಲಿಲ್ಲ. ಯಾಕಂತಂದರೆ ಸ್ವಯಂವರ ಮಂಟಪಕ್ಕೆ ಬಂದಿರುವಂತಹ ವಧು ಆಕೆ ಹೆಚ್ಚಿನ ಯಾವ ಯಾವ ರೀತಿಯ ಹಾವಭಾವವನ್ನು ಅಲ್ಲಿ ತೋರಿಸುವಾಗಿಲ್ಲ. ಯಾಕಂತಂದರೆ ಪ್ರಾಚೀನ ಕಾಲದ ಕ್ಷತ್ರಿಯ ಕನ್ಯೆ ಆಕೆ, ಸಾಂಪ್ರದಾಯಿಕ ಹೆಣ್ಣು. ಹಾಗಾದಂದಾಗ ಈಗಿನ ಹೆಣ್ಣು ಮಕ್ಕಳ ಹಾಗೆ ಅಲ್ಲೇ ಹಾಯ್ ಬಾಯ್ ಈ ಥರ ಮಾಡುವಂಥ ಯಾವ ಪ್ರಸಂಗವೂ ಅಲ್ಲಿ ಇಲ್ಲ. ತನ್ನ ಸುತ್ತಮುತ್ತ ದಾಸಿಯರಿದ್ದಾರೆ, ತಮ್ಮನಾದಂಥ ಧೃಷ್ಟದ್ಯುಮ್ನ ಬೆಂಗಾವಲಿಗಿದ್ದಾನೆ, ನೆರೆದ ರಾಜಾದಿರಾಜರೆಲ್ಲ ಅಲ್ಲಿ ಸೇರಿದ್ದಾರೆ, ಹಿರಿಯರು ಗುರುಗಳು, ಹೀಗೆ ದೊಡ್ಡ ದ್ರುಪದರಾಯನ ಒಡ್ಡೋಲಗದ ವೈಭವದ ಹಾಗಿರುವಂತಹ ಸ್ವಯಂವರ ಮಂಟಪದಲ್ಲಿ ಹಾಕಿರುವಾಗ ಯಾವಾಗ ಅರ್ಜುನನು ಮತ್ಸ್ಯ ಯಂತ್ರವನ್ನು ಭೇದಿಸಿದನು ಆವಾಗ ಸ್ತ್ರೀಯರಿಗೆ ತಕ್ಕುದಾದ, ಅದರಲ್ಲಿಯೂ ಕೂಡ ನವವಧುವಿಗೆ ತಕ್ಕುದಾದಂಥ ಎಲ್ಲ ಹಾವ ಭಾವಗಳನ್ನು ಆಕೆ, ಅಂದರೆ ನಮ್ಮ ಈ ಕೈತ ಎನ್ನುವಂಥ ಪದ ಇದೆಯಲ್ಲ, ಅದನ್ನು ಈಗ ಕನ್ನಡದಲ್ಲಿ ಹೇಳಿದ್ರೆ ವರಸೆ, ಅವಳ ವರಸೆನೇ ಬದಲಾಯಿತು ಅಂತ ಹೇಳ್ತಾರಲ್ಲ, ಅದು ಕೈತ ಅಂದರೆ ವರಸೆ. ಈ ಎಲ್ಲ ವರಸೆಗಳನ್ನು ಆಕೆ ತೋರಿಸ್ತಾ ತುಂಬ ಸಂತೋಷಗೊಂಡು ಗುಣಾರ್ಣವನಾದಂತಹ ಅರ್ಜುನನಿಗೆ ಸ್ವಯಂವರ ಮಾಲೆಯನ್ನು ದ್ರೌಪದಿಯು ಹಾಕಿದಳು ಎನ್ನುವುದು ಈ ಪದ್ಯದ ಭಾವ. ಅಂದರೆ ದ್ರೌಪದಿಯ ಸ್ವಯಂವರ ಸಾಂಪ್ರದಾಯಿಕವಾಗಿ ಈಗ ಹೆಚ್ಚು ಕಡಿಮೆ ನೆರವೇರಿದ ಹಾಗೆ ಆಯಿತು. ಅಂದರೆ ಅರ್ಜುನನನ್ನು ಅಧಿಕೃತವಾಗಿ ದ್ರೌಪದಿಯು ಕೃಷ್ಣೆಯು ಈಗ ವರಿಸಿದಳು ಎನ್ನುವುದು ಇದರಿಂದ ಸ್ಪಷ್ಟವಾಗುತ್ತದೆ.